ಶ್ರೀ ಸ್ವಾಮಿ ಸಮರ್ಥ. ಎಲ್ಲ ಸ್ವಾಮಿ ಸೇವಕರಿಗೆ ಶ್ರೀ ಸ್ವಾಮಿ ಸಮರ್ಥ. ಇವತ್ತು ಈ ಎಪಿಸೋಡಿನಲ್ಲಿ ಇದು ಸಾರಾಮೃತ ಶ್ರೀ ಸ್ವಾಮಿ ಸಮರ್ಥ ಚರಿತ್ರೆ ಇದೆ. ಚರಿತ್ರದ ಮಹತ್ವ ಹೆಂಗಿದೆ, ಇದರಲ್ಲಿ ಎಲ್ಲ ನಮೂನೆಯದು ಅಂದರೆ ಮಹಾರಾಜು ಇಪ್ಪತ್ತೊಂದು ಅಧ್ಯಾಯ ಅದಾವೆ. ಪ್ರತಿಯೊಂದು ಅಧ್ಯಾಯಕ್ಕೂ ಒಂದೊಂದು ಮಹತ್ವ ಇದೆ. ಅದರ ಪ್ರಕಾರ ಈ ಪೋತಿ ಯಾರು ಇಪ್ಪತ್ತು ಇಲ್ಲಾಂದ್ರೆ ನೂರ ಎಂಟು ಪಾರಾಯಣ ಯಾರು ಮಾಡ್ತಾರಲ್ಲ ಅವರು ನೈಂಟಿ ನೈನ್ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡ್ತಾವೆ. ಅಂದರೆ ಸೇವೆ ಮುಖಾಂತರನೇ ಈ ಪೋತಿದ ಮಹತ್ವ ಇದೆ. ಯಾಕಂದರೆ ಈ ಪೋತಿ ಎಷ್ಟು ಇದಿದೆ ವಚ ಇದಷ್ಟು ಪುಸ್ತಕ ಎಷ್ಟು ಓದ್ತಿರಲ್ಲ. ಮೂರು ಅಧ್ಯಾಯ ಹನ್ನೊಂದು ಮಲೆ ಜಪ ನಾವು ಹೇಳ್ತೀವಿ ಪ್ರತಿಯೊಂದಕ್ಕೂ. ಮೂರು ಅಧ್ಯಾಯ ಹನ್ನೊಂದು ಮಲೆ ಜಪ ಯಾರು ಮಾಡ್ತಾರಲ್ಲ ಅವರು ನೈಂಟಿ ನೈನ್ ಪ್ರಾಬ್ಲಮ್ ಸಾಲ್ವ್ ಆಗ್ತವೆ. ಇದರ ಪ್ರಕಾರ ನೀವು ಈ ಪೋತಿ ತೊಗೋಬೇಕು, ಇಲ್ಲಕ್ಕೆ ಓದಬೇಕು ಇದ್ರೆ ನಮ್ಮ ಕೇಂದ್ರಕ್ಕೆ ಬರಲಿ ಬರ್ರಿ, ಅದ್ರ ನಂತರ ನಿಮ್ಗೆ ಸಿಗುತ್ತೆ. ಅದರ ನಂತರ ಏನಿದೆ, ಈ ಪೋತಿ ವಿಧಾನ ಏನಿದೆ, ಸಂಕಲ್ಪ ಮಾಡಿ ನೀವು ನೂರ ಎಂಟು ಪಾರಾಯಣ ಮಾಡಿದಂದರೆ ನಿಮ್ಮ ಯಾವುದೂ ದೋಷ ಇರಲಿ, ಅದರ ನಂತರ ನಿಮ್ಮ ಮನ್ಯಾಗ ಯಾವುದೇ ಜಗಳ ಇರಲಿ, ಗಂಡ ಹೆಂಡತಿ ಜಗಳ ಇರಲಿ, ಇಲ್ಲಿಕಂದ್ರೆ ವೈಯಕ್ತಿಕ ಏನಾದ್ರು ಪ್ರಾಬ್ಲಮ್ ಇರಲಿ, ಪ್ರಮೋಷನ್ ಇರಲಿ, ಜಾಬ್ನ ಕಿರಿಕಿರಿ ಇರಲಿ, ಮಕ್ಕಳ ಕಿರಿಕಿರಿ ಇರಲಿ, ಅದೆಲ್ಲನೂ ಸಾಲ್ವ್ ಆಗಿಬಿಡುತ್ತೆ. ಅದ್ರ ಸಲುವಾಗಿ ಈ ಪೋತಿದಷ್ಟು ಮಹತ್ವ ಇದೆ. ಅದ್ರ ಸಲುವಾಗಿ ನೀವು ಏನು ಮಾಡಿ, ಈ ಪೋತಿ ತಗೊಂಡ ನಂತರ ನೀವು ಒಂದು ಪಾರಾಯಣ ಮಾಡ್ರಿ ಅಂದ್ರೆ ನಿಮಗೆ ಎಷ್ಟು ಶಾಂತಿ ಸಿಗುತ್ತೆ ಅದು ಅನುಭವ ನಾ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನೀವು ಅನುಭವ ತಗೋಬೇಕು, ಆ ಪ್ರಕಾರ ನೀವು ಅನುಭವ ನೋಡ್ಕೋರಿ ಈ ಸ್ವಾಮಿ ಚರಿತ್ರೆ. ಅದ್ರಾಗ ಈ ಡೈಲಿ ಮೂರು ಅಧ್ಯಾಯ ಹನ್ನೊಂದು ಮಲ್ಲಿ ಜಪ ಹೇಳ್ತೀವಿ ನಾವು. ಅದ್ರಾಗಿರೋ ನೈಂಟಿ ನೈನ್ ಪ್ರಾಬ್ಲಮ್ ಸಾಲ್ವ್ ಈ ಥರ ಸ್ವಾಮಿ ಚರಿತ್ರೆ ಮೇಲೆ ಆಗ್ತವೆ. ಅದ್ರ ಸಲುವಾಗಿ ಈ ಪೋತಿದ ಅಷ್ಟು ಮಹತ್ವ ಇದೆ. ನೋಡಿ ಎಲ್ಲರೂ ಬರ್ರಿ ನಮ್ಮ ಕೇಂದ್ರಕ್ಕೆ. ಅದರ ನಂತರ ಈ ಪೋತಿದ ಪಾರಾಯಣ ಮಾಡಿರಿ. ಮನೆಯಾಗಿದ್ದರೆ ಯಾರಿಗಾರ ಬೇಕಾದರೆ ಕೊರಿಯರು ಮಾಡ್ತೀವಿ. ಅದ್ರ ಪ್ರಕಾರ ನಮ್ಮ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ವಾಟ್ಸಪ್ನಾಗೆ ನೀವು ಮೆಸೇಜ್ ಮಾಡ್ಬೋದು. ನಿಮಗೆ ಇದು ನಾವು ತಲುಪಿಸುವಂಥ ಪರಿಹಾರ ನಾವು ನೋಡ್ತೀವಿ. ಈ ಶ್ರೀ ಸ್ವಾಮಿ ಸಮರ್ಥ. ನಮಗೆ ಸಪೋರ್ಟ್ ಮಾಡಿ. ಯಾಕಂದರೆ ಕನ್ನಡದಲ್ಲಿ ಚಾನೆಲ್ ಇಲ್ಲ, ಯಾಕಂದರೆ ಎಲ್ಲ ಕಡೆ ಮಹಾರಾಷ್ಟ್ರದಲ್ಲಿ ಇದೆ, ಮರಾಠಿ ಮನ್ ಎಲ್ಲ ಮಹಾರಾಷ್ಟ್ರದವ್ರಿಗೆ ಗೊತ್ತಿದೆ ಮಹಾರಾಜು, ನಮ್ಮ ಕರ್ನಾಟಕದಲ್ಲಿ ಮಹಾರಾಜ ಗೊತ್ತಿಲ್ಲ. ಅದ್ರ ಸಲುವಾಗಿ ನಮ್ಮ ಪ್ರಯಾಸ ಇದೆ. ಅದ್ರ ಪ್ರಕಾರ ನಿಮಗೆ ವಿನಂತಿ ಇದೆ, ಮಹಾರಾಜ್ ಪ್ರಸಾರ ಪ್ರಚಾರ ಆನಂತರ ಈ ಪೋತಿ ಪುರಾಣದ ಮಹತ್ವ ಎಲ್ಲರಿಗೂ ತಿಳಿಯಲಿ. ಅದರ ಪ್ರಕಾರ ಎಲ್ಲರಿಗೂ ಮಹಾರಾಜ್ ತಿಳಿಯಲಿ, ಅವರು ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಲಿ. ಅದರ ಸಲುವಾಗಿ ವಿನಂತಿ ಇದೆ. ಎಲ್ಲರೂ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ, subscribe ಮಾಡಿ, ಲೈಕ್ ಮಾಡಿ. ಶ್ರೀ ಸ್ವಾಮಿ ಸಮರ್ಥ.